GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಆಕ್ಚುಲಿ ಮೇಡಮ್, ಜನರು ಹೇಳೋದೇನಂದ್ರೆ KEB ಅವರು ಮರ ಕಡಿತಾರೆ ಅಂತೇಳಿ ಅಂತ ಬಹಳ ಜನ ಹೇಳ್ತಾರೆ.
ಹ್ಮ್. ಹೌದೌದು, ಹೇಳ್ತಾರ, ಹೌದು.
ಆದರೆ ಇಲ್ಲಿ ತದ್ವಿರುದ್ಧವಾಗಿ KEB ಕೆಲಸ ಮಾಡ್ತಕ್ಕಂಥ ನಿಮ್ಮ ಮಗ ಮರಗಳನ್ನ, ಸಸಿಗಳನ್ನ ನೆಡ್ತಾ ಇದ್ದಾರೆ.
ಹಾಕ್ಸ್ತಾ ಇದಾರೆ. ಹೌದು,
ಏನು ಅನಿಸ್ತದೆ, ಹೆಂಗೆ ಏನು?
ಸಂತೋಷ ಆಗ್ತೈತೆ ರೀ. ಅದನ್ನು ಸ್ವಲ್ಪ ಪರಿಸರ ನೋಡ್ಬೇಕಲ್ಲ.
ಹಾಂ
ಕಡ್ಸೋದು ಅಂತ ನೋಡಿದ್ರೆ ಇದು ಬೆಳ್ಸೋದನ್ನು ನೋಡ್ಬೇಕು.
ಹಾಂ,
ಮ್ಯಾಲೆ ಕಡಿತಾ ಇದ್ರು ತೆಳಗ್ ಬೆಳೆಸ್ತಾ ಇರ್ಬೇಕು.
ಬೆಳೆಸ್ತಾ ಇರ್ಬೇಕು, ಅವಾಗಲೇ ಪ್ರಕೃತಿ ಆಗೋದು ಅಲ್ವಾ?
ಪ್ರಕೃತಿ ಆಗೋದು.
ಹಾಂ ಹಾಂ, ನೀವು ಹೊಲ್ದಾಗ ಕೆಲಸ ಮಾಡೋಕ್ಕಾದ್ರೆ ಅವ್ನು ಕೆಲಸ ಮಾಡ್ತಾ ಇದ್ದಾರೆ.
ಹೌದು, ಮಾಡ್ತಿದ್ದ ಆತ್ಮ ಎಲ್ಲರೂ ಮಾಡ್ಯಾರ, ಗಂಡ್ಮಕ್ಳು ಎಲ್ಲರೂ ಮಾಡ್ಯಾರ.
ಹಾಂ, ಅಲ್ಲ, ಇಂಪಾರ್ಟೆಂಟ್ ಅಂದರೆ ನೀವು ನಿಮ್ಮ ಮನೆಯವರಿಬ್ಬರು ಸೇರಿ ಜಾಸ್ತಿ ಮಾಡ್ತಾ ಇದ್ದೀರಿ.
ನಾವು ನಮ್ಮ ಮನೆಯವರು ಮತ್ತು ಅವರೆಲ್ಲ ಓದಕ ಮತ್ತು ಕೆಲ್ಸಕ್ಕೆ ಕಳ್ಸೀವ್ರಿ. ಈಗ ನಾವೇ ಮಾಡ್ತಿದ್ವಿ, ಮಾಡ್ತಿದ್ರು.
ಹಾಂ, ಅವರು KEB ಕೆಲಸ ಮಾಡ್ತಾಯಿದ್ರು. ಅವರು ಕೂಡ ಪ್ರಕೃತಿ ಪ್ರಿಯರೇ.
ಭಾಳ ಪ್ರಕೃತಿ ಪ್ರಿಯರ ಅಂದ್ರೆ.
ಹಾಂ, ಜಾಸ್ತಿ ಮರಗಿಡಗಳನ್ನ ಹಾಕ್ತಾ ಇದ್ರ.
ಆಗ್ತಾಯಿದ್ರು. ಮರ ಅಂದ್ರೆ ಒಣಗ್ಸಂಗಿದ್ದಿಲ್ಲ ಅವ್ರಿಗೆ.
ಹಾಂ, ಒಣಸಂಗಿಲ್ಲ, ಬೆಳೆಸ್ಬೇಕು, ಆ ಥರ ಇದ್ರು ಅವರು ಅಲ್ವಾ?
ಚೆನ್ನಾಗಿ ಬೆಳೆಸ್ಬೇಕು. ಆ ಥರ ಇದ್ರು. ಹೌದು, ಬಂದೈತಿ, ಬಂದೈತಿ, ಪೂರಾ ಬಂದೈತಿ.
ಅದೇ ಮಕ್ಕಳಿಗೆ ಬಂದ್ಬಿಟ್ಟಿದೆ ಅಲ್ಲ? <laughs> ಓಕೆ, ಏನು ಹೇಳ್ತೀರಿ ಹುಸೇನ್ ಭಾಷಾ ಅವ್ರೆ?
ಯಾವ
ಹಾಂ,
ಹೋದ ಸಲ ಎಷ್ಟು ಹಾಕಿದ್ರಿ?
ಅದು 60ರಿಂದ 65 ಗಿಡ ಹಾಕಿದ್ವಿ ಹೋದ ಸಲ.
ಹ್ಞೂ
ಈ ಸಲ ಒಂದು 120 ಗಿಡಗಳು ಸರ್.
ಹಾಂ, ಯಾವ್ಯಾವ ವೆರೈಟಿ ಹಾಕಿದ್ರಿ?
ಸರ್, ಮಾವಿದೆ ಒಂದು ವೆರೈಟೀಸ್, ಒಂದು 3-4 ವೆರೈಟೀಸ್ ಇದೆ ನಾವು 3-4 ವೆರೈಟಿ.
ಹಾಂ ಹಾಂ, ಏನಿದು ಲೊಕ್ಯಾಲಿಟಿ ಹೆಸರಿಲ್ಲ?
ಇದು ಪುನೀತ್ ರಾಜ್ಕುಮಾರ್ ನಗರ ಅಂತಂದೇಳಿ, ಸೋನೆ ನಗರ ಪಕ್ಕ ಹೊಸ ಬಡಾವಣೆ.
ಪುನೀತ್ ರಾಜ್ಕುಮಾರ್, ಹೊಸ ಬಡಾವಣೆ ಅಲ್ಲ? ಹಾಂ, ಕಂಡಿದ್ದೀರಾ ಹೆಂಗೆ? ಏನಾದರೂ ವಿಶೇಷ ಇದೆಯಾ?
ಇಲ್ಲ, ಇವತ್ತು ವಿಶೇಷ ಇದೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ.
ಓಹೋ, ವೆಡ್ಡಿಂಗ್ ಆ್ಯನಿವರ್ಸರಿ.
ಹಾಂ, ವೆಡ್ಡಿಂಗ್ ಆ್ಯನಿವರ್ಸರಿ.
ಕಳೆದ ಸಲ ಕೂಡ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನೀವು ಇದನ್ನು ಮಾಡಿದ್ರಿ, ಗಿಡಗಳು ನೆಟ್ಟಿದ್ರಿ.
ಹೌದು ಹೌದು, ಹೋದ ಸಲ ಹೋದ ಸಲ 22ನೇ ತಾರೀಕು ಅದೇ ವೆಡ್ಡಿಂಗ್ ಆ್ಯನಿವರ್ಸರಿ ಸಲ ನಾವು ಗಿಡಗಳು ನೆಟ್ಟಿದ್ವಿ.
ಹಾಂ ಹಾಂ, ಇವತ್ತೆಷ್ಟು?
ಈ ಸಲ ಅದೇ ರೀತಿ ಮಾಡೋಣ ಅಂತಂದೇಳಿ ಅದೇ 120 ಗಿಡಗಳನ್ನು ಎಲ್ಲ JCB ಎಲ್ಲ ಕುಣಿಗಳು ತೆಗೆಸಿ ಎಲ್ಲ ಗಿಡಗಳೆಲ್ಲ ಕುಣಿ ಹತ್ರ ಎಲ್ಲ ಇಟ್ಟಿದ್ದೀವಿ.
120 ಗಿಡಗಳು. ಹಾಂ ಹಾಂ, ಈಗ ಅಜ್ಜವ್ರನ್ನ ಕರೆಸಿದ್ರ, ನಿಮ್ಮ ಡಿಪಾರ್ಟ್ಮೆಂಟ್ ಎಲ್ಲ ಬಂದಿದ್ದಾರೆ, ಎಲ್ಲರೂ ಸಹಕಾರ ಕೊಡ್ತಾರಲ್ಲ?
ಎಲ್ಲ ಅದೆಲ್ಲ ಇದು ಮಾಡಿದ್ವಿ ಮತ್ತೆ. ಹೌದು, ಬಂದಿದ್ದಾರೆ, ಎಲ್ಲ ಸಹಕಾರ ಕೊಡ್ತಾರೆ.
ಹಾಂ
ಆ್ಯಕ್ಚುಲಿ ಅದೇ ನಾವು ನಮ್ಮ ಡಿಪಾರ್ಟ್ಮೆಂಟಿಗೋಸ್ಕರ ನಾನು ಇದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು.
ಹಾಂ ಹಾಂ ಹಾಂ,
ನಾವು ಪ್ರತಿ ಸಲ ಇದೇ ನಾವು ಜಂಗಲ್ ಕಟ್ಟಿಂಗ್ ಅಂತ ಮಾಡ್ತೀವಿ.
ಹೌದು.
ಈ ಜಂಗಲ್ ಕಟ್ಟಿಂಗ್ ಮಾಡಿದಾಗ ನಾವು ಮರಗಳು ಕಡಿಯೋದೇ ಕಾಮನ್ ಆಗ್ಬಿಡತ್ತೆ.
ಹಾಂ
ಈಗ ಬರೀ ಕಡ್ಕಂತ ಹೋಗ್ಬಿಟ್ರೆ ಬೆಳೆಸೋದು ಹೆಂಗೆ ಅಂತಂದೇಳಿ ನಾವು ಅದೇ ರೀತಿಯಾಗಿ ಇದನ್ನ ನಾನು ಆ್ಯಕ್ಚುಲಿ ಡಿಪಾರ್ಟ್ಮೆಂಟಿಂದಲೇ ನಮ್ಮ ಜೆಸ್ಕಾಮ್ ಡಿಪಾರ್ಟ್ಮೆಂಟಿಂದಲೇ ನಾವು ಕಡಿಯೋದು ಜಾಸ್ತಿ ಅಲ್ಲ ನಮ್ದು.
ಹಾಂ ಹಾಂ, ಹೌದು.
ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಇದು ಭಾಳ ಇದಾಗ್ತತಿ, ನಾವು ಮರಗಳನ್ನು ಬೆಳೆಸೋಣ ಅಂತಂದೇಳಿ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾನು ಜೆಸ್ಕಾಮ್ ಮತ್ತು ನಮ್ಮ KB ನಮ್ಮ ಅಗರಬೊಮ್ಮಳಿಯಿಂದಲೇ ನಾನು ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇನೆ.
ಹ್ಞೂ ಹ್ಞೂ
ನಮಗೆ
ಹ್ಞೂ, ಹೆಸರು ಏನು ಹೇಳಿ?
ಗಾಡಿ ತಾತ್ನವ್ರು ಅಂತೇಳಿ, ಚೌಕಿಮಠ.
ಚೌಕಿಮಠ. ಎಲ್ಲಿರ್ತೀರಾ ನೀವಲ್ಲಿ?
ಹೂವಿನ ಹಡಗಲಿ ತಾಲೂಕು ಚೌಕಿಮಠ ಅಂತ ಬರ್ತಾರೆ ಇಲ್ಲಿ.
ಹಾಂ ಹಾಂ ಕೊಂಬಳಿ ಅಲ್ಲ?
ಕೊಂಬಳಿ ಚೌಕಿಮಠ.
ಕೊಂಬಳಿ ಚೌಕಿಮಠ ಅದ ಅಲ್ಲ?
ವಿವಾಹ ಕಾರ್ಯಕ್ರಮದೊಳಗೆ ಏನಿದೆ ವೆಡ್ಡಿಂಗ್ ಆನಿವರ್ಸರಿ ಒಳಗೆ ಈ ಥರ ಒಂದು ಕಾರ್ಯಕ್ರಮಗಳು ಅದೇ ಅಂತ ಹೇಳಿದ್ರೆ ನಾವು ಇದು ಯಾವಾಗಲೂ ವಿಶೇಷವಾದಂಥ ಒಂದು ವಿಚಾರಗಳು ಇವ್ರು ಮಾಡಿರ್ತಾರೆ ಅಂತ ಹೇಳಿ. ಯಾಕಂದರೆ ಒಮ್ಮೆ ಏನು ಅನಿಸ್ತಂದ್ರೆ, ಈಗ ಮನುಷ್ಯನಾಗಿ ಬಂದಮೇಲೆ ಒಂದು ಕಡೆ ಶರಣರು ಹೇಳ್ಕೊಂಡು ಬರ್ತಾರೆ, ಏನಂದ್ರೆ ನರನಾಗಿ ಹುಟ್ಟಿ ನರನಾಗಿ ಸಾಯೋದಕ್ಕಿಂತ, ನರನಾಗಿ ಹುಟ್ಟಿ ನರನಾಗಿ ಸಾಯೋದಕ್ಕಿಂತ ಹರ ಸೃಷ್ಟಿಸಿದ ಮರ, ಹರ ಸೃಷ್ಟಿಸಿದ ಮರ ನಾಲ್ಕು ಮಂದಿ ಹೆಂಗೆ ನೆರಳು ಕೊಡುತ್ತೆ, ಹಂಗೆ ನರನು ನಾಲ್ಕು ಮಂದಿ ನೆರಳು ಆದ್ರೆ ಅಥವಾ ಸಹಾಯ ಮಾಡಿದ್ರೆ ಅವಾಗ ಒಬ್ಬ ಮನುಷ್ಯನಾಗ ಸಾಧ್ಯ ಅಂತೇಳಿ. ಅಂದ್ರೆ ಇವತ್ತು ಎಲ್ಲರಿಗೂ ಅದ ನಿಜ. ಅವರು KEB ಅವರು ಅಂದ ತಕ್ಷಣ ಲೈನ್ ಕಟ್ಟಾದ ಲೈನ್ ಟಚ್ ಆಗುತ್ತಂದ್ರೆ ತೆಗಿಬೇಕು, ಆ ಗಿಡಗಳನ್ನೆಲ್ಲ ತೆಗಿಬೇಕು ಅನ್ನೋ ಅಂತ ಒಂದು ಭಾವನೆಗಳು ಮೂಡ್ತವು ಅಂತ ಎಲ್ಲರೊಳಗೆ ಒಂದು ವಿಚಾರ ಐತಿ. ಆದ್ರೆ ಇಲ್ಲಿ ವಿರುದ್ಧ ಇಲ್ಲಿ ಏನಂದ್ರೆ ಅದೇ KEB ಅವರು ನಿಂತಿದ್ದು ಇವತ್ತೆಲ್ಲ ಗಿಡಗಳನ್ನು ಉಳ್ಸಾಕತ್ತಾರ, ಬೆಳ್ಸಾಕತ್ತಾರ ಅಂತ. ಆಮೇಲೆ ಅವ್ರ ಕಡೆಯಿಂದ ಒಂದು ಸಂದೇಶ ಹೋಗಕತ್ತೈತಿ. ಏನಂದ್ರೆ ಇವತ್ತು ವಾರ್ಷಿಕೋತ್ಸವ ಕಾರ್ಯಕ್ರಮಗಳಾಗಿರಲಿ, ಅವ್ರದ್ದು ಒಂದು ಮದುವೆ ದಿನ ಆಗಿರಲಿ, ಅಥವಾ ಹುಟ್ಟುಹಬ್ಬಗಳಾಗಿರಲಿ, ಇವತ್ತಿನ ದಿನಮಾನದೊಳಗೆ ಅನವಶ್ಯಕವಾಗಿ ಬಹಳಷ್ಟು ಜನ ಸುಮ್ಮನೆ ಏನೇನೋ ಕಾರ್ಯಕ್ರಮಗಳು ಮಾಡಿ ಖರ್ಚು ಮಾಡೋಂಥದ್ದು ನಾವೆಲ್ಲ ನೋಡ್ಕೊಂಡು ಬಂದೀವಿ. ಈ ಥರ ಒಂದು ಸಮಾಜ ಸೇವೆ ಮಾಡಿದಾಗ ಅವ್ರಿಗೂ ಒಂದು ನೆಮ್ಮದಿ, ಒಂದು ಅವ್ರದ್ದು ಒಂದು ಹೆಸರು, ಆ ಒಂದು ನೆನಪಿನ ಒಂದು ದಿನ ಆಗುತ್ತೆ ಅನ್ನೋದ್ರಾಗ ಯಾವುದೋ ಸಂಶಯ ಇಲ್ಲ ಅಂತ.
ಆಗಲೇ ಹೋದ ವರ್ಷ ಹಾಕಿದ್ದು ಮರಗಳು ದೊಡ್ಡ ಆಗಿದಾವೆ.
ಹೌದು ಸರ್, ಇಲ್ಲೇ ಕಾಣ್ತಾ ಇದೆ ಕಣ್ಣಿಗೆ.
ಎಸ್ ಹಾಂ
ಹಾಂ ಸರ್. ಮೊದಲನೇದಾಗಿ ನಮ್ಮ ಪ್ರಮುಖ ಕರ್ತವ್ಯ ವಿದ್ಯುತ್ ಸರಬರಾಜು ಮಾಡುವುದು.
ಎಸ್.
ನಾವು ಆ ವಿದ್ಯುತ್ ಕಂಬಗಳನ್ನು ಬಾರ್ಡ್ರಿಗೆ ನೆಡಬೇಕು.
ಹೌದು.
ಗಿಡಗಳನ್ನು ಸಹ ಬಾರ್ಡ್ರಿಗೆ ನೆಡ್ತಾರೆ. ನಾವು ಸಾಕಷ್ಟು ಮರಗಳೇನು ಅಡ್ಡ ಬಂದಿರತಕ್ಕಂಥ ರಂಬೆ ಕಂಬಗಳನ್ನು ತೆಗೆಯುವಂಥ ಪ್ರಯತ್ನ ಮಾಡ್ತಾ ಇದೀವಿ. ಆ ಒಂದು ಸ್ಥಿತಿನ ಮನಗಂಡು ನಮ್ಮ ಅಣ್ಣನೇ ಜಾಸ್ತಿ ಆ ವಿಚಾರದೊಳಗೆ ಮುಂದಿದ್ದು ಕಡಿತಾನೆ, ಅಲ್ಲಿ ಲೈನ್ಗೆ ಅಡ್ಡ ಬಂದ್ರು
ಮತ್ತೆ ಅನಾಹುತ ಆಗ್ಬಾರ್ದಲ್ಲ,
ಅನಾಹುತ ಆಗಬಾರ್ದು ಅನ್ನೋದಕ್ಕೋಸ್ಕರ ಆ ಒಂದು ಪ್ರಕ್ರಿಯೆ ಮುಗಿಸ್ಕೊಂಡ ಮೇಲೇನು ನಾನು ಈ ತರ ಕಡ್ದಿದ್ದಕ್ಕೆ ಈ ತರ ನಾವೊಂದು ಒಳ್ಳೆಯದು ನಮ್ಮ ಗುರುಗಳು ಹೇಳಿದ್ರು. ಇವಾಗ ನಾ ಮನುಷ್ಯ ಮನುಷ್ಯನಾಗಿ ಸಾಯೋದಕ್ಕಿಂತ ದೈವ ಸೃಷ್ಟಿದ ಏನು ಮರಗಳನ್ನು ನೆಡುವುದರ ಮೂಲಕ ಸಾರ್ವಜನಿಕರಿಗೆ ಮಾನವ.
ನಮ್ಮ ಹೆಸರು ನಾರಪ್ಪ ಅಂತೇಳಿ.
ಹಾಂ, ಏನು ಕೆಲಸ ಮಾಡ್ತಾರೆ ಸರ್ ನೀವು?
ನಾವು ಡಿವಿಷನಲ್ಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ.
ಎಸ್.
ಈ ಹಿಂದೆ ಸಂಘದ ಪದಾಧಿಕಾರಿ ಕೂಡ ಕೆಲಸ ಮಾಡಿದ್ದೀವಿ. ಹೀಗೆ ನಮ್ಮ ಭೂಷಣ್ ಭಾಷಾ ಅವರು ಹಾಗೂ ಅವರ ಕುಟುಂಬದವರ ಒಂದು ವಾರ್ಷಿಕೋತ್ಸವದ ದಿವಸ ಈ ಒಂದು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇದು ನಿಜವಾಗ್ಲೂ ಒಂದು ಸಂತೋಷದ ವಿಷಯ. ಯಾಕೆಂದ್ರೆ ಕಾಡು ಉಳಿಸಿ ನಾಡು ಬೆಳೆಸಿ ಅಂತಕ್ಕಂಥ ಒಂದು ಸಂದೇಶ ಇದೆ.
ನಿಮ್ಮ ಹೆಸರು ಹೇಳ್ರಿ?
ನಮ್ಮ ಹೆಸರು ಬೀರಾನಾಯಕ್ ಅಂತೇಳಿ. ನಾವು ಇಲ್ಲೇ ಲೈನ್ ಮ್ಯಾನ್ ಕೆಲಸ ಮಾಡ್ತಾ ಇದ್ದೀವಿ ಹಗರಿಬೊಮ್ಮನಹಳ್ಳಿ ಶಾಖೆಯಲ್ಲಿ.
ಎಸ್.
ಪ್ರಕೃತಿಯ ಮಡಿಲಲ್ಲಿ ಇವತ್ತು ತಮ್ಮ 19ನೆಯ ವಿವಾಹ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಳ್ಳುತ್ತಿರುವಂತಹ ಹುಸೇನ್ ಭಾಷಣ್ಣನವರಿಗೆ ಹಾಗೂ ಅವರ ದಂಪತಿಯವರಿಗೆ ಇವತ್ತು ನಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಇದು ಬಹಳಷ್ಟು ಮಾದರಿಯಾದಂಥ ಒಂದು ಕೆಲಸ ಅಂತ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ತಂದೆ ತಾಯಿಯವರ ಆಶಯದಂತೆ ತಾವು ಆ ಒಂದು ತಂದೆ ತಾಯಿ ಆಶಯವನ್ನು ಇವತ್ತು ನಾನು ಹಾಗೆ ಜೀವಂತ ಮಾಡ್ಕೋಬೇಕು ಅಂತ ಉದ್ದೇಶದಿಂದ ಇವತ್ತು ಅವರು ಒಂದು ಇಲಾಖೆಯಲ್ಲಿ ತಾವು ಕೆಲಸ ಮಾಡ್ತಾ ಇದ್ದಾರೆ. ನಾವು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ಮರಗಳನ್ನ ಕಡಿಬೇಕಾಗ್ತದೆ. ಯಾಕಂದರೆ ಜನರಿಗೆ ಯಾವುದೇ ಅನಾಹುತ ಆಗದೇ ಇರಲಿ, ಜೊತೆಗೆ ಜನರಿಗೆ ಬೆಳಕನ್ನು ನೀಡೋದು ನಮ್ಮದು ಅದು ಆದ್ಯ ಕರ್ತವ್ಯ. ಹಾಗಾಗಿ ಆ ಒಂದು ನಾನು ಮರವನ್ನು ಕಡಿತೀನಿ ಅಷ್ಟೇ, ನಾನು ಆ ಮರವನ್ನು ಕಡಿದ ನಂತರ ಏನಾದರೂ ಒಂದು ಸೇವೆಯನ್ನು ಕೊಡಬೇಕಲ್ಲ, ಆ ಮರಕ್ಕೆ ನಾನು ಒಂದು ಪ್ರತಿರೂಪವನ್ನು ನೀಡಬೇಕನ್ನೋ ಉದ್ದೇಶದಿಂದ ಇವತ್ತು ಅವರು ಬಹಳಷ್ಟು ಮರಗಳನ್ನು ನೆಡೋದ್ರ ಮೂಲಕ ತಮ್ಮ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಿರೋದು ಇದು ಬಹಳಷ್ಟು ಇವತ್ತು ನಮ್ಮ ಒಂದು ಈ ಸಮಾಜಕ್ಕೆ ಬಹಳಷ್ಟು ಮಾದರಿ.
ನಿಮ್ಮ ಹೆಸರು ಏನು ಹೇಳ್ರಿ? ನೂರ್ ಜಹಾನ್ ಅವರು.
ತುಂಬ ಖುಷಿ ಅನಿಸ್ತಿದೆ ಸರ್. ಹೋದ ವರ್ಷ ನಾವು ಒಂದು 60 ಗಿಡಗಳನ್ನ ನೆಟ್ಟಿದ್ವಿ. ಅಂದ್ರೆ ಸ್ವಲ್ಪ ಆದ್ವಲ್ಲ, ಅದಕ್ಕೋಸ್ಕರನೇ ಈ ಸರಿನೂ ಸ್ವಲ್ಪ ಜಾಸ್ತಿ 120 ಗಿಡಗಳು ತಗೊಂಬಂದು ಹಾಕ್ಬೇಕಂತ ಹೇಳಿ ಇಬ್ರು ಡಿಸೈಡ್ ಮಾಡಿದ್ವಿ ಸರ್.
ಇದು ಯಾರ ಕಲ್ಪನೆ ಇದು, ನಿಮ್ದ ಅವ್ರದ?
ಇಲ್ಲ, ಅವ್ರದ್ದೇ ಸರ್.
ಹೌದಾ?
ನಾನು ಸಹಕಾರ ಕೊಟ್ಟಿದ್ದೀನಿ ಸರ್.
ಸಹಕಾರ ಕೊಟ್ಟರಿ. ಈ ಥರ ವರ್ಷ ವರ್ಷ ಮಾಡ್ಬೇಕಂತೇಳಿ ಅನ್ಕೊಂಡ್ರ ಇಬ್ರು ಸರಿ? ಹಾಂ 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 ಖುಷಿ ಆಗ್ತದ?
ಖುಷಿ.
ಯಾಕಂದ್ರೆ ಹೇಳಿ.
ಖಾದರ್ ಭಾಷಾ ಅಂತೇಳಿ.
ಹಾಂ, ನೀವೇನು ಕೆಲಸ ಮಾಡ್ತೀರಿ?
ಹೂವಿನಡಗಲಲ್ಲಿ GPG junior ಕಾಲೇಜ್ನಲ್ಲಿ ಹೈಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ತೀನಿ.
ಹೈಸ್ಕೂಲ್ ಟೀಚರ್ ಆಗಿ. ಏನು ಅನಿಸ್ತಾ ಇದೆ ಸರ್ ನಿಮ್ಮ ಹುಸೇನ್?
ಸರ್, ಬಹಳ ಸಂತೋಷ ಆಗಿದೆ. ವಿಶೇಷವಾಗಿ ಕುಂಬಳಿಯ ಚೌಕಿಮಠದ ಗಾಡಿತ ತಜ್ಜಾರವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮವನ್ನ ಸಸಿ ನೆಡೋದ್ರ ಮೂಲಕ ಉದ್ಘಾಟನೆ ಮಾಡಿದ್ದು ಬಹಳ ಸಂತೋಷ ಆಗಿದೆ. ನಮ್ಮ ಹಳೆಯಂದ್ರು ಎಲ್ಲರೂ ಕೂಡ, ನಂದೀಪ್ ಅವ್ರ ಫ್ಯಾಮಿಲಿ ಏನಿದೆ ಅವರೆಲ್ಲರೂ ಕೂಡ ಪರಿಸರ ಪ್ರೇಮಿಗಳವರು. ಪರಿಸರದ ಬಗ್ಗೆ ಬಹಳ ಕಳಕಳಿ ಕಾಳಜಿಯನ್ನು ಇಟ್ಕೊಂಡು ಬಹಳ ಅದರ ಬಗ್ಗೆ ವಿಶೇಷ ಆಸಕ್ತಿ ವಹಿಸಿ ಅವರ ವಿವಾಹ ವಾರ್ಷಿಕೋತ್ಸವ ದಿನದಂದು ಹೋದ ವರ್ಷ ಮತ್ತು ಈ ವರ್ಷ ಕೂಡ ಸಸಿ ನೆಟ್ಟು ಆ ಮೂಲಕ ಸಮಾಜಕ್ಕೆ ಒಂದು ಕೊಡುಗೆಯನ್ನು ನೀಡ್ತಿದ್ದಾರೆ.
ಪ್ರಕಾಶ್ ಅಂತೇಳಿ. ನೀವೇನು ಕೆಲಸ ಮಾಡ್ತೀರಿ ಸರ್?
ನಾವು ಮೀಟರ್ ರೀಡರ್ ಮಾಪಕ ಓದುಗರಾಗಿ ಕೆಲಸ ಮಾಡ್ತಿದ್ದೀವಿ ಹಗರಿಬೊಮ್ಮನಹಳ್ಳಿ. ಲಾಸ್ಟ್ ಟೈಮ್ ಬಂದಾಗ ಈಗ ಆಲ್ರೆಡಿ ಅವ್ರು ಹೋದ್ ಸರಿ ಹಾಕಿರೋದ್ರಿಂದ ಇವತ್ತು ಆಲ್ರೆಡಿ ಒಂದೇ ವರ್ಷಕ್ಕೆ ಆಲ್ರೆಡಿ ನೋಡ್ರಿ, ಎಲ್ಲರೂ ಅವ್ರವ್ರ ಮರದ ಕೆಳಗಡೆ ಅವ್ರವ್ರ ಮನೆ ಮುಂಭಾಗ ವಾಹನಗಳು ನಿಲ್ಲಿಸ್ಕೊಳ್ಳೋದಾಗ್ಲಿ ಏನೋ ಒಂದು ಉಪಯೋಗಕ್ಕೆ ಬರ್ತಾ ಇದ್ದಾವೆ. ಆಮೇಲೆ ಎಲ್ಲರೂ ಹೇಳ್ದಂಗೆ ನಮಗೆ ಎಲ್ಲರೂ ಗಿಡಗಳನ್ನ ಕಡಿತಾರೆ ಅನ್ನೋದೇ ಜಾಸ್ತಿ ಇದೆ ವಿದ್ಯುತ್ ಇಲಾಖೆಯವರು. ಬಟ್ ಅದರಿಂದ ನಮ್ದು ಒಂದು ಒಳ್ಳೆ ಉದ್ದೇಶನೇ ಇದೆ. ಯಾಕಂದ್ರೆ ನಿರಂತರ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಬೇಕಾಗಿದೆ ಇವತ್ತು ನಾವು ಜನಗಳಿಗೆ. ಅದು ನಮ್ಮ ಉದ್ದೇಶ ಆಗಿರೋದ್ರಿಂದ ನಾವು ಆದಷ್ಟು ಎಷ್ಟು ನಮ್ಮ ಲೈನ್ಗಳಿಗೆ ತಾಕ್ತಾವೋ ಅಷ್ಟನ್ನು ಮಾತ್ರ ಕತ್ತರಿಸ್ತೀವಿ. ಆದ್ರೂ ಅದಕ್ಕೆ ಮತ್ತೆ ಮಾದರಿ ಅನ್ನೋ ತರ ನಾವು ಗಿಡಗಳನ್ನ ನಡಬೇಕು ಅಂತೇಳಿ ಅದು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಹುಸೇನ್ ಭಾಷ್ ಅವರಿಗೆ ಇದು ಅವ್ರ ತಲೆಯಲ್ಲಿ ಆಲೋಚನೆ ಕಲ್ಪನೆ ಬಂದಿರೋದು ನಮಗೆ ಹೆಮ್ಮೆ ತರಂತ ವಿಚಾರ.
ಒಳ್ಳೆ ವಿಚಾರ. ಈಗ ನೀವು KEBಯಲ್ಲಿ ತ್ರಿಮೂರ್ತಿಗಳಾ?
KEBಯಲ್ಲಿ ತ್ರಿಮೂರ್ತಿಗಳು ಸಹ, ಕೆಲಸದಲ್ಲಿ ತ್ರಿಮೂರ್ತಿಗಳೇ. ನಾವು ಏನೇ ಮಾಡಿದ್ರು ಒಬ್ಬರೊಬ್ಬರು ಯಾವುದೇ ವಿಷಯ ಡಿಸ್ಕಸ್ ಮಾಡಿ ಈ ಥರ ಹಿಂಗೆ ಹಿಂಗೆ ಮಾಡ್ಬೇಕು ಅಂತಂದೇಳಿ. ಈ ಹೋದ ವರ್ಷ 60 ಗಿಡ ನೆಡ್ಬೇಕು ಅಂತಂದ್ರು. 60 ಗಿಡ ಅಂತ ಈ ವರ್ಷ ಅಂದ ಇದು 20, ಅದಕ್ಕೂ ಡಬಲ್ ಮಾಡ್ಬೇಕು ಅಂತಂದು. ಆಯ್ತಣ್ಣ ಮಾಡೋಣ ಅಂತಂದೇಳಿ.
120 ಮಾಡಿದ್ರಿ.
120 ಗಿಡಗಳನ್ನ ಇವತ್ತು ಇದನ್ನ ಮಾಡಿದ್ದಾರೆ. ಎಲ್ಲ ಆತ್ಮೀಯ JCBಲಿ ಗುಂಡಿ ತೆಗಿಸಿ ಇದು ಮಾಡಿ, ನಿಮ್ಮ ಸಹಕಾರ, ನಮ್ಮ ಸಹಕಾರ ಯಾವಾಗಲೂ ನಿಮ್ಮ ಮೇಲೆ ಇದ್ದೇ ಇರುತ್ತಪ್ಪ. ನೀನೇನೇ ಮಾಡಿದ್ರು ನಿನ್ನ ಜೊತೆ ನಮ್ಮ ಸಹಕಾರ ಇದ್ದೇ ಇರುತ್ತೆ ಅಂದ್ರು. ನಾವೇನೇ ಮಾಡಿದ್ರು ಒಂದು ನಿರ್ಧಾರ ಅಂತಂದ್ರೆ ಮೂವರು ಡಿಸ್ಕಸ್ ಮಾಡಿ ನಾವು.
ಈಗ ನೀವು ನಿಮ್ಮ ಹೆಸರು ಏನು ಹೇಳಿದ್ರಲ್ಲ?
ನಮ್ಮ ಹೆಸರು ನಂದೀಶ್ ಅಂತ.
ನಂದೀಶ್ ಅಂತ. ನೀವು?
ನೌಕರ ಸಂಘ KEB ಅಧ್ಯಕ್ಷ ಇದ್ದೀನಿ.
KEB ನೌಕರ ಸಂಘ ಅಧ್ಯಕ್ಷ ಇದ್ರಿ? ಅಧ್ಯಕ್ಷ ಇದ್ರಿ.
ಹೆಂಗ್ತೇವೋ ನಾವು ಈ ಗಿಡ ನೆಟ್ಟು ನಮ್ಮ ಮನಸ್ಸು ಸಂತೋಷಕ್ಕೋಸ್ಕರ ನಾವು ಇದನ್ನ ಮಾಡ್ತಾ ಇದ್ವಿ. ಮುಂದಿನ ವರ್ಷ 200 ಗಿಡ ಹಾಕೋಣ ಅಂತಂದೇಳಿ ನಮ್ಮ ಭಾಷಣ್ಣವ್ರು ಮಾತಾಡಿದ್ದಾರೆ. ಅದನ್ನ ಮುಂದಿನ ವರ್ಷ ಮತ್ತು ಇನ್ನು ಇದಕ್ಕಿನ್ನೂ ಅದ್ದೂರಿಯಾಗಿ ಚೆನ್ನಾಗಿ ಮಾಡ್ಬೇಕಂತಂದೇಳಿ ಅನ್ಕೊಂಡಿದ್ವಿ.